Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 41ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸಾಕ್ಷಿ ಪಕ್ಕದಲ್ಲಿ ಕುಳಿತುಕೊಂಡು, ಈಗ ಎಲ್ತ್ ಹೇಗಿದೆ ಸಾಕ್ಷಿ, ಹೆಡೇಕ್ ಪೂರ್ತಿಯಾಗಿ ಕಡಿಮೆ ಆಯಿತಾ ಎಂದು ಕೇಳಿದನು ವಿಕ್ರಮ್. ಹಾ ವಿಕ್ರಮ್, ಕಡಿಮೆಯಾಗಿದೆ ಎಂದಳು ಸಣ್ಣಗೆ ಸ್ಮೈಲ್ ಕೊಡುತ್ತಾ. ವಿಕ್ರಮ್, ನನ್ನ ಟ್ರಾನ್ಸ್ಫರ್ ಅಪ್ಲಿಕೇಶನ್ ನಿನ್ನ ಬಳಿಯೇ ಪೆಂಡಿಂಗ್ ಇದೆ, ಸ್ವಲ್ಪ ಅಪ್ರೂವ್ ಮಾಡ್ತೀಯಾ ಎಂದು ಕೇಳಿದಳು ಪ್ರಿಯಾ. ಸರಿ ಪ್ರಿಯಾ, ಈಗಲೇ ಮಾಡ್ತೀನಿ ಎಂದನು ವಿಕ್ರಮ್. ಟ್ರಾನ್ಸ್ಫರ್ ಏನೇ? ಅನುಮಾನದಿಂದ ನೋಡುತ್ತಾ ಕೇಳಿದಳು ಸಾಕ್ಷಿ. ನಾನು ಪುಣೆಗೆ ಟ್ರಾನ್ಸ್ಫರ್ ಮಾಡಿಸಿಕೊಳ್ಳುತ್ತಿದ್ದೇನೆ, ಮದುವೆ ಆದಮೇಲೆ ಅಲ್ಲೇ ಅಲ್ವಾ ಎಂದು ಪ್ರಿಯಾ ಹೇಳುತ್ತಿದ್ದರೆ ಸಾಕ್ಷಿ ಮುಖ ಬಾಡಿ ಹೋಯಿತು. ಅಂದರೆ ಮದುವೆಯ ನಂತರ ಪುಣೆಗೆ ಶಿಫ್ಟ್ ಆಗ್ತಿದೆಯಾ ಎಂದಳು ದುಃಖದಿಂದ. ಹಾಂ, ತಪ್ಪದು ಅಲ್ವಾ ಎಂದಳು ಸಾಕ್ಷಿಯನ್ನು ಹಿಡಿದುಕೊಂಡು. ನನ್ನ ಪ್ರತಿ ಸಂತೋಷವನ್ನು ದುಃಖವನ್ನು ನಿನ್ನ ಜೊತೆ ಶೇರ್ ಮಾಡಿಕೊಳ್ಳುತ್ತಿದ್ದೆ. ನನ್ನ ಲೈಫ್ ಟಫ್ ಪೇಜ್ನಲ್ಲಿ ನನಗೆ ತುಂಬ ಧೈರ್ಯ ಹೇಳ್ದೆ. ನೀನು ಹೊರಟು ಹೋದರೆ ನಾನು ಎಲ್ಲ ವಿಷಯಗಳನ್ನು ಯಾರ ಜೊತೆ ಶೇರ್ ಮಾಡಿಕೊಳ್ಳಲಿ ಕಣೆ ಎಂದಳು ಸಾಕ್ಷಿ ಕಣ್ಣೀರು ತುಂಬಿದ ಕಣ್ಣುಗಳಿಂದ. ನನಗೂ ಅದೇ ಥರ ಇದೆ. 7 ಇಯರ್ಸ್ ಜೊತೆಯಲ್ಲೇ ಇದ್ವಿ. ಇಲ್ಲೇ ಇದ್ದಿದ್ರೆ ಲೈಫ್ ಲಾಂಗ್ ಜೊತೆಯಲ್ಲೇ ಇರ್ತಿದ್ವಿ. ಆದರೆ ಏನು ಮಾಡೋಣ, ತಪ್ಪದು ಅಲ್ವಾ ಎಂದಳು ಕಣ್ಣುಗಳಲ್ಲಿ ತುಂಬಿಕೊಂಡಿರುವ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ. ನಾನು ಇಲ್ಲದಿದ್ದರೆ ಏನು, ನಿನಗೆ ಯಾವುದೇ ರೀತಿಯ ಕಷ್ಟ ಬರದಂತೆ ನಿನ್ನನ್ನು ಪ್ರಾಣಕ್ಕೆ ಪ್ರಾಣವಾಗಿ ನೋಡಿಕೊಳ್ಳುವ ಸಿದ್ಧಾರ್ಥರವರು ಇದ್ದಾರೆ. ನಿನ್ನ ಪ್ರತಿ ವಿಷಯವನ್ನು ಶೇರ್ ಮಾಡಿಕೊಳ್ಳುವುದಕ್ಕೆ ಇಲ್ಲಿ ವಿಕ್ರಮ್ ಇದ್ದಾನೆ. ನಾನು ಸಹ ತುಂಬ ದೂರ ಏನೂ ಇಲ್ವಲ್ಲ. ನೀನು ಒಂದು ಫೋನ್ ಮಾಡಿದ ತಕ್ಷಣ ನಿನ್ನ ಕಣ್ಣುಗಳ ಮುಂದೆ ಪ್ರತ್ಯಕ್ಷಳಾಗಿ ಬಿಡ್ತೀನಿ ಎಂದಳು ನಗುತ್ತಾ. ಹಾಂ ಸರಿ ಬಿಡು ಎಂದು ಕಣ್ಣೀರನ್ನು ಒರೆಸಿಕೊಂಡಳು ಸಾಕ್ಷಿ. ಅವರಿಬ್ಬರ ಬಾಂಧವ್ಯವನ್ನು ಸಂತೋಷದಿಂದ ನೋಡುತ್ತಿದ್ದಾನೆ ವಿಕ್ರಮ್. ನಿತ್ಯ ಕಾಲ್ ಮಾಡಿದ್ದರಿಂದ ಬೈಕ್ ಪಕ್ಕಕ್ಕೆ ನಿಲ್ಲಿಸಿ ಕಾಲ್ ಪಿಕ್ ಮಾಡಿದನು ಆಕಾಶ್. ಇನ್ನೂ ಎಷ್ಟೊತ್ತು ಕಣೋ, 5 ಮಿನಿಟ್ಸ್ ಅಂದೆ, 15 ಮಿನಿಟ್ಸ್ ಆದರೂ ಇನ್ನೂ ಬರಲಿಲ್ಲ. ನಿತ್ಯ ಲೌಡ್ ಸ್ಪೀಕರ್ ಥರ ಕಿರ್ಚುತ್ತಿದ್ದರೆ, ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಿದ್ದೀನಿ ಕಣೆ, ನೀನು ಫೋನ್ ಇಟ್ಟರೆ 5 ಮಿನಿಟ್ಸ್ನಲ್ಲಿ ನಿನ್ನ ಮುಂದೆ ಇರ್ತೀನಿ. ಹಾಂ ಸರಿ ಬಂದ್ಬಿಡು. ನಿತ್ಯ ಫೋನ್ ಇಟ್ಟರೆ ಫೋನ್ ಜೇಬಿನೊಳಕ್ಕೆ ಹಾಕಿಕೊಂಡು ಬೈಕ್ ಸ್ಟಾರ್ಟ್ ಮಾಡಿ 5 ಮಿನಿಟ್ಸ್ನಲ್ಲಿ ನಿತ್ಯ ಮುಂದೆ ನಿಲ್ಲಿಸಿದನು ಆಕಾಶ್. ನಿತ್ಯ ಚಿರುಕೋಪದಿಂದ ನೋಡುತ್ತಿದ್ದರೆ, ನೋಡಿದ್ದು ಸಾಕು, ನಡಿ ಒಳಗಡೆಗೆ. ಅವಳ ಸುತ್ತಲೂ ಕೈ ಹಾಕಿ ಫ್ಲ್ಯಾಟ್ನೊಳಕ್ಕೆ ನಡೆಯುತ್ತಿದ್ದರೆ, ಲೋ ಬಿಡೋ, ಹರೀಶ್ ನೋಡಿದ್ರೆ ಚೆನ್ನಾಗಿರಲ್ಲ ಎಂದಳು. ನಿತ್ಯಳನ್ನು ಇನ್ನೂ ಹತ್ತಿರಕ್ಕೆ ಎಳೆದುಕೊಂಡು, ಅವನು ಆಫೀಸ್ನಿಂದ ಹಾಗೇ ಮನೆಗೆ ಹೋದನು, ವೀಕೆಂಡ್ ಅಲ್ವಾ ಎಂದನು. ಓ ಹೌದಾ, ಮತ್ತೆ ನೀನು ಇಲ್ಲೇ ಇರ್ತೀಯಾ ಹೋಗ್ತೀಯಾ? ಹೋಗೋಣ ಅಂತ ಅಂದುಕೊಳ್ಳುತ್ತಿದ್ದೇನೆ. ಒಳಗಡೆಗೆ ಬಂದು ಡೋರ್ ಲಾಕ್ ಮಾಡಿದನು. ನೆನ್ನೇನೆ ಅಲ್ವೇನೋ ಹೋಗಿ ಬಂದಿದ್ದು, ಇಲ್ಲೇ ಇದ್ಬಿಡು ಎಂದು ನಿತ್ಯ ಪ್ರೀತಿಯಿಂದ ಹೇಳುತ್ತಿದ್ದರೆ ಅವಳ ಸುತ್ತಲೂ ಕೈಗಳು ಹಾಕಿ ಸರಿ ಎನ್ನುತ್ತಾ ಅವಳ ಹಣೆಗೆ ಮುತ್ತನ್ನು ಕೊಟ್ಟನು.
ಆ ಇಡುವ ಮುತ್ಯಾವುದೋ ಇಲ್ಲಿ ಇಡಬಹುದಲ್ವಾ ಎಂದು ನಿತ್ಯ ತನ್ನ ತುಟಿಗಳ ಮೇಲೆ ಬೆರಳು ಇಟ್ಟು ತೋರಿಸುತ್ತಿದ್ದರೆ ಅವಳ ಬಾಯಿ ಮೇಲೆ ಒಂದು ಕೊಟ್ಟು ಬೆಡ್ ಮೇಲಕ್ಕೆ ತಳ್ಳಿ ಕೊಟ್ಬಿಟ್ಟೆ ಎಂದು ನಗುತ್ತಾ ಟವಲ್ ತೆಗೆದುಕೊಂಡು ವಾಶ್ರೂಮ್ನೊಳಕ್ಕೆ ನುಗ್ಗಿದನು ಆಕಾಶ್. You idiot! ನಿತ್ಯ ಜೋರಾಗಿ ಕಿರ್ಚುತ್ತಿದ್ದರೆ ಆ ಕೂಗು ಕೇಳಿಸದಂತೆ ಟ್ಯಾಪ್ ಆನ್ ಮಾಡಿದನು ಆಕಾಶ್. ಒಂದು ಮುತ್ತು ಕೊಟ್ಟರೆ ಸೌದೋಗ್ತಾನ ಏನು? ಅನ್ರೊಮ್ಯಾಂಟಿಕ್ ಫೆಲೋ, ಮದುವೆ ಆದ್ಮೇಲೆ ಇದೆ ನಿನಗೆ ನನ್ನ ಕೈಯಲ್ಲಿ. ಬೆಡ್ ಮೇಲಿಂದ ಎದ್ದು ಕುಳಿತುಕೊಂಡಳು. ಸ್ನಾನ ಮಾಡಿ ಟವಲ್ ಸುತ್ತಿಕೊಂಡು ಹೊರಗಡೆಗೆ ಬಂದನು ಆಕಾಶ್. ಹಲ್ಲುಗಳು ಕಡಿಯುತ್ತಾ ಅವನನ್ನೇ ಗುರಾಯಿಸಿಕೊಂಡು ನೋಡುತ್ತಿದ್ದರೆ ಮುಗುಳ್ನಗುತ್ತಾ ಹೋಗಿ ಟೀ ಶರ್ಟ್ ನೈಟ್ ಪ್ಯಾಂಟ್ ಹಾಕಿಕೊಂಡು ಮಿರರ್ನಲ್ಲಿ ಕ್ರಾಪ್ ಸೆಟ್ ಮಾಡಿಕೊಳ್ಳುತ್ತಿದ್ದರೆ ಹಾಗೇ ನೋಡುತ್ತಿದ್ದಾಳೆ ನಿತ್ಯ. ದೆವ್ವದ ಥರ ಆ ಲುಕ್ಕೇನೆ, ಬಾ ಹೋಗೋಣ ಎಂದನು ಅವಳ ಕಡೆ ನೋಡುತ್ತಾ. ಹೋಗು, ನಾನು ಎಲ್ಲಿಗೂ ಬರುವುದಿಲ್ಲ ಎಂದಳು ಮುಖ ಪಕ್ಕಕ್ಕೆ ತಿರುಗಿಸಿಕೊಂಡು. ಏನ್ ಮಾಡಿದ್ರೆ ಈ ಮೇಡಮ್ನವರಿಗೆ ಮುನಿಸು ಹೋಗುತ್ತದೆ? ಅವಳ ಮುಖವನ್ನು ಅವನ ಕಡೆಗೆ ತಿರುಗಿಸಿಕೊಂಡನು. ಎಲ್ಲರ ಲವ್ನಲ್ಲಿ ಹುಡುಗರು ಹುಡುಗಿಯರ ಹಿಂದೆ ಬಿದ್ದು ಪ್ರಪೋಸ್ ಮಾಡ್ತಾರೆ, ಆದರೆ ನಮ್ಮದು ರಿವರ್ಸ್. ನಾನೇ ಪ್ರಪೋಸ್ ಮಾಡಿದೆ, ನೀನು ಕೇಳದಿದ್ದರೂ ಕಿಸ್ ಮಾಡಿದೆ, ಅದಕ್ಕೆ ನೀನು ನನ್ನನ್ನು ಹಿಡಿಸಿಕೊಳ್ಳುತ್ತಿಲ್ಲ ಅಲ್ವಾ ಎಂದಳು ಚಿರುಕೋಪದಿಂದ. ಅವಳ ತಲೆಯ ಮೇಲೆ ಸಣ್ಣದಾಗಿ ಮೊಟಕಿ, ನಾನೇನೋ ಆಟ ಆಡಿಸೋಣ ಅಂತ ನೋಡಿದ್ರೆ ನೀನೇನೇ ಇಷ್ಟೊಂದು ಫೀಲ್ ಆಗ್ತಿದೀಯಾ ಹುಚ್ಚಿ ಎಂದು ಅವಳ ಎದುರಿಗೆ ಚೇರ್ ಹಿಡಿದುಕೊಂಡು ಕುಳಿತುಕೊಂಡು ಅವಳ ಕೈಗಳು ಹಿಡಿದುಕೊಂಡು, ನಿತ್ಯ, ನಿನಗೆ ನನ್ನ ಮೇಲೆ ಯಾವಾಗ ಲವ್ ಸ್ಟಾರ್ಟ್ ಆಯಿತೋ ಗೊತ್ತಿಲ್ಲ, ಆದರೆ ನಿನ್ನನ್ನು ಫಸ್ಟ್ ಟೈಮ್ ನೋಡಿದಾಗಲೇ ನೀನು ನನಗೆ ಫುಲ್ ಇಷ್ಟ ಆಗ್ಬಿಟ್ಟೆ ಎಂದನು. ನಿತ್ಯ ಆಶ್ಚರ್ಯದಿಂದ ನೋಡುತ್ತಿದ್ದರೆ, ಮತ್ತೆ ಯಾಕೆ ಮೊದಲುವರೆಗೆ ಹಿಡಲಿಲ್ಲ ಅಂತಾನೆ ಅಲ್ವಾ ನಿನ್ನ ಡೌಟ್? ಫಸ್ಟ್ ನಿನ್ನ ಮನಸ್ಸಿನಲ್ಲಿ ಏನಿದೆ ಅಂತ ನನಗೆ ಗೊತ್ತಿಲ್ಲ. ಮತ್ತೊಂದು, ನೀನು ನಮ್ಮ ಭಾವನ ತಂಗಿ, ನಿನ್ನನ್ನು ಲವ್ ಮಾಡ್ತಿದ್ದೀನಿ ಅಂತ ಗೊತ್ತಾದರೆ ಸಾಕ್ಷಿಗೆ ಪ್ರಾಬ್ಲಮ್ ಆಗುತ್ತದೆ ಎಂದು ಓಪನ್ ಆಗಲಿಲ್ಲ. ನೀನು ನನಗೆ ಪ್ರಪೋಸ್ ಮಾಡಿದಾಗ ಎಷ್ಟೊಂದು ಹ್ಯಾಪಿಯಾಗಿ ಫೀಲ್ ಆದೆ ಗೊತ್ತಾ? ನೀನೆಂದರೆ ನನಗೆ ಹುಚ್ಚು. ಇನ್ನೊಂದು ಬಾರಿ ಈ ರೀತಿ ಹುಚ್ಚುಚ್ಚು ಆಲೋಚನೆಗಳು ಇಟ್ಟುಕೊಳ್ಳಬೇಡ ಎನ್ನುತ್ತಾ ಅವಳನ್ನು ಹಗ್ ಮಾಡಿಕೊಂಡನು. ಅವನ ಮಾತುಗಳಿಗೆ ಸಂಭ್ರಮ ಪಡುತ್ತಾ ಇನ್ನೂ ಗಟ್ಟಿಯಾಗಿ ಹಗ್ ಮಾಡಿಕೊಂಡಳು ನಿತ್ಯ. ಸರಿ ನಡಿ, ಹೊಟ್ಟೆ ಹಸೀತಾ ಇದೆ ಎನ್ನುತ್ತಾ ನಿತ್ಯ ದೂರ ಸರಿದರೆ ಅವಳ ಸೊಂಟದ ಸುತ್ತಲೂ ಕೈ ಹಾಕಿ ಹತ್ತಿರಕ್ಕೆ ಎಳೆದುಕೊಂಡನು ಆಕಾಶ್. ನಿತ್ಯ ಬೆಚ್ಚಿಬಿದ್ದು ನೋಡುತ್ತಿದ್ದರೆ ಅವಳ ಕೆನ್ನೆಯ ಮೇಲೆ ಪ್ರೀತಿಯಿಂದ ಕಿಸ್ಕೊಟ್ಟನು. ಪರವಶದಿಂದ ಅವಳ ದೇಹ ಸಣ್ಣಗೆ ನಡುಗಿತು. ಅವಳ ಮುಖದಲ್ಲಿರುವ ಭಾವನೆಗಳನ್ನು ಗಮನಿಸುತ್ತಾ ಅವಳ ತುಟಿಗಳ ಮೇಲೆ ಕಿಸ್ಕೊಡಲು ಹೋದರೆ ಹಿಂದೆ ಸರಿದಳು ನಿತ್ಯ. ಇಡಿಸಿಕೊಳ್ಳಲಿಲ್ಲ ಅಂತ ಇಷ್ಟೊತ್ತು ಫೀಲ್ ಆದೆ, ಈಗ ಇಡಿಸಿಕೊಳ್ಳುತ್ತಿದ್ದರೆ ಆ ರೀತಿ ಮುದುಡಿಕೊಳ್ಳುತ್ತೀಯೇ ಏನೇ? ತುಂಟತನದಿಂದ ಹೇಳಿದ ಅವನ ಮಾತುಗಳಿಗೆ ನಾಚಿಕೆಯಿಂದ ನಿತ್ಯ ಕೆನ್ನೆಗಳು ಕೆಂಪೇರಿ ಬ್ಲಶ್ ಆಗುತ್ತಾ ನೋಡುತ್ತಿದ್ದಾಳೆ.
ನಾಚಿಕೆ ಪಡುತ್ತಿದ್ದರೆ ಎಷ್ಟು ಕ್ಯೂಟಾಗಿ ಇದ್ದೀಯಾ ಕಣೆ, ಮುದ್ದು ಬರ್ತಿದೀಯಾ ಎನ್ನುತ್ತಾ ಮುದ್ದು ಕೊಡುವುದಕ್ಕೆ ಆಕಾಶ್ ನಿತ್ಯ ಮೇಲಕ್ಕೆ ಬಗ್ಗಿದರೆ ಹೋಗೋ ಎನ್ನುತ್ತಾ ಅವನನ್ನು ಹಿಂದಕ್ಕೆ ತಳ್ಳಿ ಬೆಡ್ಡಿಳಿದು ನಗುತ್ತಾ ಹೊರಗಡೆಗೆ ಓಡಿದಳು ನಿತ್ಯ. ರಾಕ್ಷಸಿ ಎಂದು ತನ್ನಲ್ಲಿ ತಾನೇ ನಗುತ್ತಾ ಅವಳ ಹಿಂದೆಯೇ ಹೊರಗಡೆಗೆ ನಡೆದನು. ಡೋರ್ ಲಾಕ್ ಮಾಡಿ ನಿತ್ಯ ಭುಜದ ಸುತ್ತಲೂ ಕೈಯಾಕಿ ನಡೆಯುತ್ತಾ, ಹೌದು ನಿತ್ಯ, ನಮ್ಮತ್ತೆ ಇಳಿದು ಬಂದ್ರಾ ಅಥವಾ ಇನ್ನೂ ಅದೇ ರೀತಿ ಇದ್ದಾರಾ ಎಂದು ಕೇಳಿದನು ಆಕಾಶ್. ಅದೇ ರೀತಿ ಇದ್ದಾರೆ, ನಾನು ಫೋನ್ ಮಾಡಿದರೂ ಪಿಕ್ ಮಾಡಲಿಲ್ಲ. ಸರಿ ಬಿಡು, ನೀನು ಮೂಡಾಪ್ ಆಗ್ಬೇಡ, ಎಲ್ಲಿಗೆ ಹೋಗೋಣ? ನಿನ್ನಿಷ್ಟ ಕಣ, ನೀನು ಎಲ್ಲಿಗೆ ಕರೆದುಕೊಂಡು ಹೋದರೂ ಬರ್ತೀನಿ. ಹೌದಾ, ಹಾಗಾದ್ರೆ ಬಾರ್ಗೆ ಕರೆದುಕೊಂಡು ಹೋಗ್ಲಾ? ನಗುತ್ತಾ ಹೇಳಿದ ಆಕಾಶ್ ಮಾತುಗಳಿಗೆ ಚಿರುಕೋಪದಿಂದ ನೋಡಿ ಅವನ ತಲೆ ಮೇಲೆ ಒಂದು ಕೊಟ್ಟಳು. ಏನೇ ಆ ರೀತಿ ಹೊಡೆದೆ? ನೀನೇ ಅಲ್ವಾ ಎಲ್ಲಿಗಾದ್ರೂ ಬರ್ತೀನಿ ಅಂತ ಬಿಲ್ಡಪ್ ಕೊಟ್ಟಿದ್ದು ಎನ್ನುತ್ತಾ ಬೈಕ್ ಸ್ಟಾರ್ಟ್ ಮಾಡಿದನು. ಹಿಂದೆ ಹತ್ತಿ ಕುಳಿತುಕೊಂಡು ಬುದ್ಧಿ ಕಡಿಮೆಯಾಗಿ ಹೇಳ್ದೆ ನಡಿ ಎಂದು ಅವನನ್ನು ಹಗ್ ಮಾಡಿಕೊಂಡು ಬೆನ್ನಿನ ಮೇಲೆ ತಲೆಯಾನಿಸಿದರೆ ಬೈಕನ್ನು ಫಾಸ್ಟಾಗಿ ಡ್ರೈವ್ ಮಾಡುತ್ತಾ ಹೊರಟನು ಆಕಾಶ್. ಕ್ಯಾಂಡಿಡೇಟ್ಸ್ ಇಂಟರ್ವ್ಯೂ ಮುಗಿದ ಮೇಲೆ ಲಿಸ್ಟ್ ಫೈನಲ್ ಮಾಡುವುದಕ್ಕೆ ಫೈನಲ್ ಮೆಂಬರ್ಸ್ ಜೊತೆ ಡಿಸ್ಕಸ್ ಮಾಡುತ್ತಿದ್ದಾಳೆ ದಿವ್ಯಾ. ಸ್ವಲ್ಪ ಸಮಯದ ನಂತರ ದಿವ್ಯಾಗೋಸ್ಕರ ಕನ್ಸಲ್ಟೆನ್ಸಿಗೆ ಬಂದ ವಿಕ್ರಮ್ ಬ್ಯುಸಿಯಾಗಿರುವ ದಿವ್ಯಾಳನ್ನು ನೋಡಿ ಡಿಸ್ಟರ್ಬ್ ಮಾಡದೆ ವೇಟಿಂಗ್ ಹಾಲ್ನಲ್ಲಿ ಚೇರಿನ ಮೇಲೆ ಕುಳಿತುಕೊಂಡು ಇಯರ್ಫೋನ್ಸ್ ಹಾಕಿಕೊಂಡು ಸಾಂಗ್ಸ್ ಕೇಳುತ್ತಿದ್ದಾನೆ. ಸುಮಾರು ಅರ್ಧ ಗಂಟೆ ನಂತರ ಹೊರಗಡೆಗೆ ಬಂದ ದಿವ್ಯಾ ಚೇರಿನಲ್ಲಿ ಕುಳಿತುಕೊಂಡು ಹಿಂದಕ್ಕೆ ವಾಲಿ ಕಣ್ಣು ಮುಚ್ಚಿಕೊಂಡಿರುವ ವಿಕ್ರಮ್ನನ್ನು ನೋಡಿ ಸಣ್ಣದಾಗಿ ನಿಟ್ಟುಸಿರು ಬಿಟ್ಟು, okay, I will mail you the update ಎಂದು ಕನ್ಸಲ್ಟೆನ್ಸಿ ಮ್ಯಾನೇಜರ್ಗೆ ಹೇಳಿ ವಿಕ್ರಮ್ ಹತ್ತಿರಕ್ಕೆ ಬಂದಳು. ಬಾವಾ ಬಾವಾ. ಅವಳ ಕೂಗಿಗೆ ಕಣ್ಣುಗಳು ತೆರೆದು ನೋಡಿ ಹಾಯ್ ದಿವ್ಯಾ ಎಂದನು ಸಣ್ಣಗೆ ಸ್ಮೈಲ್ ಕೊಡುತ್ತಾ. ಲೇಟಾಗುತ್ತೆ ಅಂತ ಹೇಳ್ದೆ ಅಲ್ವಾ ಬಾವಾ, ಮನೆಗೆ ಹೋಗದೆ ಇಲ್ಲಿ ಯಾಕೆ ವೇಟ್ ಮಾಡ್ತಾ ಇದ್ದೀಯಾ? ಒಂಟಿಯಾಗಿ ಇರಬೇಕು ಅಂತ ಅನ್ನಿಸಲಿಲ್ಲ, ಅದಕ್ಕೆ ಕುಕ್ ಮಾಡಿ ಬಂದ್ಬಿಟ್ಟೆ. ಇಷ್ಟಕ್ಕೂ ಇಂಟರ್ವ್ಯೂಸ್ ಹೇಗೆ ನಡೆದವು ಎಂದು ಕೇಳಿದನು ಚೇರ್ ಮೇಲಿಂದ ಎದ್ದೇಳುತ್ತಾ. ಗೋಯಿಂಗ್ ಗುಡ್ ಬಾವಾ, ತುಂಬ ಜನ ಪ್ರೊಫೈಲ್ಸ್ ಬಂದಿದ್ದಾವೆ, ಮಿನಿಮಮ್ 100 will be selected ಎಂದಳು ಹೊರಗಡೆಗೆ ನಡೆಯುತ್ತಾ. That's nice. ಇಬ್ಬರೂ ಹೊರಗಡೆಗೆ ಬಂದು ಕಾರಿನಲ್ಲಿ ಮನೆಗೆ ತಲುಪಿದರು. ಊಟ ಮಾಡಿದ ನಂತರ ಹಾಲ್ನಲ್ಲಿ ಕುಳಿತುಕೊಂಡು ವರ್ಕ್ನಲ್ಲಿ ಬಿದ್ದಳು ದಿವ್ಯಾ. ನಾನೇನಾದರೂ ಹೆಲ್ಪ್ ಮಾಡ್ಲಾ ದಿವ್ಯಾ ಎಂದು ಕೇಳಿದನು ವಿಕ್ರಮ್ ಅವಳ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ. ಸಣ್ಣ ಕೆಲಸನೇ ಬಾವಾ, ಮಾಡಿಬಿಡ್ತೀನಿ ಎಂದಳು ಲ್ಯಾಪ್ಟಾಪ್ ನೋಡುತ್ತಲೇ. ಸರಿ ಎನ್ನುತ್ತಾ ಟಿವಿ ಆನ್ ಮಾಡಿ IPL match ನಡೆಯುತ್ತಿದ್ದುದರಿಂದ ದಿವ್ಯಾಗೆ ಡಿಸ್ಟರ್ಬ್ ಆಗದಂತೆ ಸೌಂಡ್ ಕಡಿಮೆ ಮಾಡಿ ನೋಡುತ್ತಿದ್ದಾನೆ. ಸ್ವಲ್ಪ ಸಮಯದ ನಂತರ ತಲೆ ತಿರುಗಿಸಿ ದಿವ್ಯಾ ಕಡೆ ನೋಡಿದನು. ನಿದ್ದೆಯನ್ನು ತಡೆದುಕೊಂಡು ಬೇರೆ ಕೆಲಸ ಮಾಡುತ್ತಿರುವ ಅವಳನ್ನು ನೋಡಿ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಎದ್ದು ಕಿಚನ್ನೊಳಕ್ಕೆ ಹೋಗಿ 2 ಕಾಫಿ ಕಪ್ಗಳ ಜೊತೆ ಪ್ರತ್ಯಕ್ಷನಾದನು.
ದಿವ್ಯಾ, ಕಾಫಿ ತಗೋ ಎಂದಿದ್ದರಿಂದ ತಲೆ ಎತ್ತಿ ನೋಡಿದ ಅವಳ ಕಣ್ಣುಗಳು ಹೊಳೆದವು. Thanks ಬಾಬಾ ನಗುತ್ತಾ ಹೇಳಿ ಕಾಫಿ ತೆಗೆದುಕೊಂಡು ಕುಡಿಯುತ್ತಿದ್ದರೆ ಮ್ಯಾಚ್ ಎಂಡಿಂಗ್ಗೆ ಬಂದಿದ್ದರಿಂದ ಆಸಕ್ತಿಯಾಗಿ ನೋಡುತ್ತಾ ಕಾಫಿ ಕುಡಿಯುತ್ತಿದ್ದಾನೆ ವಿಕ್ರಮ್. ತನ್ನ ಫೇವ್ರೆಟ್ ಟೀಮ್ ವಿನ್ ಆಗಿದ್ದರಿಂದ ಸೌಂಡ್ ಬರದಂತೆ ಕ್ಲಾಪ್ಸ್ ಹೊಡೆದು ನಗುತ್ತಾ ದಿವ್ಯಾ ಕಡೆ ನೋಡಿದನು. ವರ್ಕ್ ಮಾಡುತ್ತಲೇ ಸೋಫಾದಲ್ಲಿ ಹಿಂದಕ್ಕೆ ವಾಲಿ ನಿದ್ದೆಗೆ ಜಾರಿಕೊಂಡಿದ್ದಾಳೆ ದಿವ್ಯಾ. ಟಿವಿ ಆಫ್ ಮಾಡಿ ಅವಳ ಭುಜದ ಮೇಲೆ ತಟ್ಟಿ ಎಬ್ಬಿಸಲು ಹೋಗಿ ನಿದ್ದೆ ಡಿಸ್ಟರ್ಬ್ ಮಾಡಲು ಮನಸ್ಸು ಬರದೆ ಕೈ ಹಿಂದಕ್ಕೆ ತೆಗೆದುಕೊಂಡನು. ಮಡಿಲಲ್ಲಿ ಇದ್ದ ಲ್ಯಾಪ್ಟಾಪ್ ಪಕ್ಕಕ್ಕೆ ಇಟ್ಟು ಅವಳನ್ನು ಕೈಗಳಲ್ಲಿ ಎತ್ತುಕೊಳ್ಳಲು ಹೋಗಿ ಅವಳನ್ನು ಅಷ್ಟು ಹತ್ತಿರವಾಗಿ ನೋಡಿದ ಅವನ ಮನಸ್ಸಿಗೆ ಏನೋ ಗೊತ್ತಿಲ್ಲದ ಗೊಂದಲ ಪ್ರಾರಂಭವಾಯಿತು. ಜೋರಾಗಿ ಉಸಿರು ಎಳೆದುಕೊಂಡು ಅವಳನ್ನು ಎರಡೂ ಕೈಗಳಿಂದ ಎತ್ತುಕೊಂಡು ಅವಳ ರೂಮಿನೊಳಕ್ಕೆ ಹೋಗಿ ಬೆಡ್ ಮೇಲೆ ಮಲಗಿಸಿದನು. ಮುಖದ ಮೇಲೆ ಬಿದ್ದಿರುವ ಅವಳ ಮುಂಗುರಲನ್ನು ಕಿವಿ ಹಿಂದಕ್ಕೆ ತಳ್ಳಿ ಪ್ರಶಾಂತವಾಗಿರುವ ಅವಳ ಸುಂದರವಾದ ಮುಖದ ಕಡೆ ಕೆಲವು ಕ್ಷಣಗಳ ಕಾಲ ಮುಗುಳ್ನಗೆಯಿಂದ ನೋಡಿ ಡೋರ್ ಹತ್ತಿರಕ್ಕೆ ಹಾಕಿ ಅವನ ರೂಮಿನೊಳಕ್ಕೆ ಹೊರಟು ಹೋದನು. ಸಮಯ ಯಾರಿಗೋಸ್ಕರ ಕಾಯದಂತೆ 10 ದಿನಗಳು 10 ಕ್ಷಣಗಳಂತೆ ಕಳೆದು ಹೋದವು. ತನ್ನ ಕಂಪನಿಗೋಸ್ಕರ ಹಗಲು ರಾತ್ರಿ ಎನ್ನದೆ ಕಷ್ಟಪಡುತ್ತಿದ್ದಾಳೆ ದಿವ್ಯಾ. ಸಿದ್ಧಾರ್ಥ ಆಲೋಚನೆಗಳಿಂದ ತನ್ನ ಮನಸ್ಸನ್ನು ಡೈವರ್ಟ್ ಮಾಡಿ ಪೂರ್ತಿಯಾಗಿ ಕೆಲಸದ ಮೇಲೇನೆ ಕಾನ್ಸಂಟ್ರೇಷನ್ ಮಾಡುತ್ತಿದ್ದಾಳೆ. ವಿಕ್ರಮ್ ಅವಳ ಹಿಂದೆಯೇ ಇದ್ದು ಅವಳಿಗೆ ಸಹಾಯ ಮಾಡುತ್ತಿದ್ದಾನೆ. ಕಂಪನಿಗೆ ಬೇಕಾದ 1100 ಸಿಬ್ಬಂದಿಯನ್ನು ನೇಮಕ ಮಾಡಿಕೊಂಡಿದ್ದಾರೆ. ಆ ಎಂಪ್ಲಾಯೀಸ್ ಎಲ್ಲರಿಗೂ ಇವತ್ತೇ ಜಾಯಿನಿಂಗ್. ಫಸ್ಟ್ ಡೇ ಇಂಟ್ರಡಕ್ಷನ್ ಪ್ರೋಗ್ರಾಮ್ಗೋಸ್ಕರ ತನ್ನ ಮ್ಯಾನೇಜ್ಮೆಂಟ್ ಟೀಮ್ ಜೊತೆ ಸೇರಿ ಗ್ರ್ಯಾಂಡಾಗಿ ಏರ್ಪಾಟ್ ಮಾಡಿದ್ದಾಳೆ ದಿವ್ಯಾ. ಆಫೀಸ್ ಫುಲ್ ಎಂಪ್ಲಾಯೀಸಿಂದ ತುಂಬಿ ಹೋಗಿದೆ. ಅವರೆಲ್ಲರನ್ನೂ ಸಂತೋಷವಾಗಿ ನೋಡುತ್ತಾ ಒಳಗಡೆಗೆ ಬರುತ್ತಿರುವ ವಿಕ್ರಮ್ ಒಬ್ಬ ಎಂಪ್ಲಾಯಿ ಮಾತುಗಳು ಕೇಳಿ ಅವನ ನಡುಗೆ ನಿಂತಿತು. ಲೋ ಬಾಸ್ ತುಂಬ ಬ್ಯೂಟಿಫುಲ್ಲಾಗಿ ಇದ್ದಾಳೆ ಅಲ್ವಾ? ಆ್ಯಂಡ್ ತುಂಬ ಯಂಗ್ ಅಂದ್ಕೊಳ್ತೀನಿ. ಆ ಬ್ಯೂಟಿ, ಅಟಿಟ್ಯೂಡ್, ಅಬ್ಬಬ್ಬ, ನೋಡುವುದಕ್ಕೆ ಎರಡು ಕಣ್ಣುಗಳು ಸಾಲುತ್ತಿಲ್ಲ. ಸ್ವಲ್ಪ ದೂರದಲ್ಲಿ ಸ್ಟಾಫ್ ಜೊತೆ ಮಾತನಾಡುತ್ತಿರುವ ದಿವ್ಯಾ ಕಡೆ ನೋಡುತ್ತಾ ಹೇಳುತ್ತಿರುವ ಅವನ ಎದುರಿಗೆ ಹೋಗಿ ಕೈಗಳು ಕಟ್ಟಿಕೊಂಡು ನಿಂತುಕೊಂಡನು ವಿಕ್ರಮ್. ವಿಕ್ರಮ್ನನ್ನು ನೋಡಿದ ತಕ್ಷಣ ಸೈಲೆಂಟ್ ಆಗೋಗಿ ಮುಗ್ಧವಾಗಿ ನೋಡುತ್ತಾ ಗುಡ್ ಮಾರ್ನಿಂಗ್ ಸರ್ ಎಂದನು ಆತ. ಪಕ್ಕದಲ್ಲಿದ್ದವನು ಕೂಡ ವಿನಯದಿಂದ ನಮಸ್ಕಾರ ಮಾಡಿದನು. Fresher or experienced? Fresher sir. ಓ ಹೌದಾ, ಫಸ್ಟ್ ಡೇ ಲಾಸ್ಟ್ ಡೇ ಆಗಬೇಕು ಅಂತ ಅಂದುಕೊಳ್ಳುತ್ತಿದ್ದೀಯಾ? ಅವನ ಕಣ್ಣುಗಳೊಳಕ್ಕೆ ನೇರವಾಗಿ ನೋಡುತ್ತಾ ಕೇಳಿದನು ವಿಕ್ರಮ್. ಅಯ್ಯೋ, ಆ ರೀತಿ ಯಾಕೆ ಅಂದುಕೊಳ್ಳುತ್ತೇನೆ ಸರ್? ಜಾಬ್ಗೋಸ್ಕರ 2 ಇಯರ್ಸ್ನಿಂದ ಹುಡುಕಾಡುತ್ತಿದ್ದರೆ ಈಗ ಲಕ್ಕಿಯಾಗಿ ಸಿಕ್ಕಿದೆ. It's very important for me sir. ಅಷ್ಟು ಇಂಪಾರ್ಟೆಂಟ್ ಆದರೆ concentration on work, not boss. ಇನ್ನೊಂದು ಬಾರಿ ಈ ರೀತಿ ಮಾತುಗಳು ಕೇಳಿಸಿದರೆ ಅವತ್ತೇ ನಿನಗೆ ಲಾಸ್ಟ್ ಡೇ ಆಗುತ್ತದೆ, ಹುಷಾರ್. ಸೀರಿಯಸ್ ಆಗಿ ಹೇಳಿದ್ದರಿಂದ ಹೆದರಿಕೊಂಡು ನೋಡುತ್ತಾ ಸಾರಿ ಸರ್ ಎನ್ನುತ್ತಾ ತಲೆ ಬಗ್ಗಿಸಿಕೊಂಡನು.
ಇಂಟ್ರಡಕ್ಷನ್ ಪ್ರೋಗ್ರಾಂ ಪ್ರಾರಂಭವಾಯಿತು. ಕಂಪನಿ ಬಗ್ಗೆ ಸ್ವಲ್ಪ ಹೊತ್ತು ಮಾತನಾಡಿ ಸ್ಟಾಫ್ ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡುತ್ತಾ ವಿಕ್ರಮ್ನನ್ನು ಸಹ ಕಂಪನಿಗೆ ಅಡ್ವೈಸರ್ ಆಗಿ ಗೌರವದಿಂದ ಇಂಟ್ರೊಡ್ಯೂಸ್ ಮಾಡಿದಳು ದಿವ್ಯಾ. ಹೊಸ ಕಂಪನಿ ಅಲ್ವಾ, ಗ್ರೋತ್ ಇರುತ್ತೋ ಇಲ್ವೋ, ಸ್ಯಾಲರೀಸ್ ಕೊಡ್ತಾರೋ ಇಲ್ವೋ, ಕಂಪನಿ ಲಾಂಗ್ ಟರ್ಮ್ ಇರುತ್ತೋ ಇಲ್ವೋ ಎನ್ನುವ ಅನುಮಾನಗಳು, ಭಯಗಳು ಇದ್ದರೆ ಈಗಲೇ ಅವನ್ನೆಲ್ಲ ನಿಮ್ಮೆಲ್ಲರ ಮನಸ್ಸುಗಳಿಂದ ತೆಗೆದುಬಿಡಿ. ದಿವ್ಯಾ ಮಾತನಾಡುತ್ತಿದ್ದರೆ ಪಿನ್ ಡ್ರಾಪ್ ಸೈಲೆಂಟ್ನಿಂದ ಎಲ್ಲರೂ ಆಸಕ್ತಿಯಾಗಿ ಕೇಳುತ್ತಿದ್ದಾರೆ. ಎಷ್ಟು ದೊಡ್ಡ ಕಂಪನಿಯಾದರೂ ಸಣ್ಣದಾಗಿ ಪ್ರಾರಂಭವಾಗಿರುವುದೇ. Just believe and work on. I promise you one and all, you will see unbelievable growth. ತುಂಬ ಫಾಸ್ಟಾಗಿ ಮಾರ್ಕೆಟ್ನಲ್ಲಿ ಒನ್ ಆಫ್ the best ಕಂಪನಿಯಾಗಿ ನಿಲ್ಲುತ್ತದೆ. ಹೇಗೆ ಏನು ಅನ್ನುವುದನ್ನು ಮಾತುಗಳಲ್ಲಿ ಅಲ್ಲ, ಕೈಗಳಲ್ಲಿ ಮಾಡಿ ತೋರಿಸುತ್ತೇನೆ. For that I am going to give my 100%. But ಏನಾದರೂ ನಿಮ್ಮ ಸಪೋರ್ಟ್ನಿಂದಲೇ ಪಾಸಿಬಲ್ ಆಗುತ್ತದೆ. So feel this company as your own and work on it. Are you ready? ಆಕೆ ಬೇಸ್ ವಾಯ್ಸ್ಗೆ ಹಾಲ್ ಫುಲ್ ಮಾರ್ಧ್ವನಿಸಿತು. Yes, we are ready, ಮುಕ್ತ ಕಂಠದಿಂದ ಕೂಗಿದರು ಎಂಪ್ಲಾಯೀಸ್ ಎಲ್ಲರೂ. ಸಂತೋಷವಾಗಿ ನೋಡುತ್ತಿರುವ ದಿವ್ಯಾ ಕಡೆ ಹೆಮ್ಮೆಯಿಂದ ನೋಡಿದನು ವಿಕ್ರಮ್. ಫ್ರೆಷರ್ಸ್ಗೆ ಟ್ರೈನಿಂಗ್ ಪ್ರೋಗ್ರಾಂಗೆ ಅಸೈನ್ ಮಾಡಿ ಎಕ್ಸ್ಪೀರಿಯನ್ಸ್ ಇರುವವರನ್ನು ಫ್ರೆಷರ್ಸ್ಗೆ ಗೈಡ್ ಮಾಡುವಂತೆ ಹೇಳಿ ಪ್ರಾಜೆಕ್ಟ್ಗೋಸ್ಕರ ಎಲ್ಲ ಕಂಪನಿಗಳಿಗೆ ಮೇಲ್ ಸೆಂಡ್ ಮಾಡಿ ಅವರಿಂದ ರಿಪ್ಲೈಗೋಸ್ಕರ ವೇಟ್ ಮಾಡುತ್ತಿದ್ದಾರೆ ದಿವ್ಯಾ ಅಂಡ್ ಮ್ಯಾನೇಜ್ಮೆಂಟ್ ಟೀಮ್. ಜಯಂತಿ ಮಗಳು ಆದ್ಯ ತನ್ನ ಚಿಕ್ಕ ಮಗುವಿನ ಜೊತೆ ಸುಮಿತ್ರಾ ಮನೆಗೆ ಬಂದರೆ ಅವರ ಜೊತೆ ಕಾಲ ಕಳೆಯುತ್ತಿದ್ದಾಳೆ ಸುಮಿತ್ರಾ. ತುಂಬಾ ದಿನಗಳು ಆಗಿದ್ದರಿಂದ ಗಂಡ ಮಕ್ಕಳನ್ನು ನೋಡಬೇಕು ಅಂತ ಮಾತನಾಡಬೇಕು ಅಂತ ಅವಳ ಮನಸ್ಸು ಎಳೆಯುತ್ತಿದ್ದರೂ ಅವಳ ಅಹಂಕಾರ ಪಂತ ಆ ಪ್ರೀತಿಯನ್ನು ಆವರಿಸುತ್ತಿವೆ. ಆಕೆಯಲ್ಲಿ ಬದಲಾವಣೆ ಬರಬೇಕು ಅಂತ ಕೃಷ್ಣಪ್ರಸಾದ್ ಸಿದ್ಧಾರ್ಥ್ ಸುಮಿತ್ರಾಳನ್ನು ಹಿಡಿಸಿಕೊಳ್ಳದಂತೆ ಇದ್ದು ಬಿಟ್ಟರು. ಸಾಯಂಕಾಲ ಪ್ರಿಯಾ ಮದುವೆ ಇದ್ದಿದ್ದರಿಂದ ರೆಡಿಯಾಗಿ ಹೋದರು ಸಿದ್ಧಾರ್ಥ್ ಸಾಕ್ಷಿ. ಕಾರು ಇಳಿದು ಒಳಗಡೆಗೆ ಹೋಗುತ್ತಿದ್ದರೆ ಹಾಯ್ ಸಿದ್ಧಾರ್ಥ್, ಸಾಕ್ಷಿ ವಿಕ್ರಮ್ ಧ್ವನಿ ಕೇಳಿಸಿ ಹಿಂದಕ್ಕೆ ತಿರುಗಿ ನೋಡಿ ಹಾಯ್ ಎನ್ನುತ್ತಾ ವಿಶ್ ಮಾಡಿದರು. ಏನು ವಿಕ್ರಮ್, ಇವತ್ತು ಆಫೀಸಿಗೆ ಬಂದಿಲ್ಲ? ಇನ್ಫ್ಯಾಕ್ಟ್ ಈ ನಡುವೆ ಸರಿಯಾಗಿ ಬರ್ತಿಲ್ಲ, ಏನಾಯಿತು ಎಂದು ಕೇಳಿದಳು ಸಾಕ್ಷಿ. ದಿವ್ಯಾ ಬಗ್ಗೆ ಸಿದ್ಧಾರ್ಥ್ ಮುಂದೆ ಹೇಳುವುದು ಕರೆಕ್ಟ್ ಅಲ್ಲ ಅಂತ ಅಂದುಕೊಂಡು ಸ್ವಲ್ಪ ಬೇರೆ ಕೆಲಸದಲ್ಲಿ ಇದ್ದೀನಿ ಸಾಕ್ಷಿ ಎಂದನು ವಿಕ್ರಮ್. ಹೌದಾ, ಸರಿ ಎನ್ನುತ್ತಾ ಸಾಕ್ಷಿ ಮಂಟಪದಲ್ಲಿರುವ ಪ್ರಿಯಾ ಹತ್ತಿರಕ್ಕೆ ಹೋದರೆ ಮಾತನಾಡಿಕೊಳ್ಳುತ್ತಾ ಹಿಂದುಗಡೆ ನಿಂತುಕೊಂಡರು ಸಿದ್ಧಾರ್ಥ್ ವಿಕ್ರಮ್. ಮದುವೆ ಕಾರ್ಯಕ್ರಮ ಮುಗಿದ ನಂತರ ಅವರಿಗೆ ವಿಶ್ ಮಾಡಿ ಊಟ ಮುಗಿಸಿಕೊಂಡು ಸಿದ್ಧಾರ್ಥ್ರವರು ಮನೆಗೆ ಹೊರಟರೆ ದಿವ್ಯಾ ಆಫೀಸಿಗೆ ಹೋದನು ವಿಕ್ರಮ್. ಅಷ್ಟೊತ್ತಿಗಾಗಲೇ ಟೈಮ್ 10:30 ಆಗಿದ್ದರಿಂದ ಎಂಪ್ಲಾಯೀಸ್ ಎಲ್ಲರೂ ಹೊರಟು ಹೋಗಿದ್ದರು.
ಏನ್ ಮಾಡ್ತಿದ್ದೀಯಾ ದಿವ್ಯಾ? ಸಿಸ್ಟಮ್ನಲ್ಲೇ ವರ್ಕ್ ಮಾಡುತ್ತಿರುವ ಅವಳ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ ಕೇಳಿದನು ವಿಕ್ರಮ್. ಪ್ರಾಜೆಕ್ಟ್ ಬಗ್ಗೆ ಇನ್ನೂ ಯಾರೂ ಪಾಸಿಟಿವ್ ಆಗಿ ರೆಸ್ಪಾಂಡ್ ಆಗಲಿಲ್ಲ. ಸಣ್ಣದು ದೊಡ್ಡದು ಅನ್ನದೆ ಎಲ್ಲ ಕಂಪನಿಗಳಿಗೆ ರಿಕ್ವೆಸ್ಟಿಂಗ್ ಮೈಲ್ ಕಳಿಸುತ್ತಿದ್ದೇನೆ. ಮೂರ್ತಿ ಅಂಕಲ್ ಸಹ ಅವರಿಗೆ ಗೊತ್ತಿರುವ ಕಂಪನಿಗಳಲ್ಲಿ ತಿಳಿದುಕೊಳ್ಳುತ್ತಿದ್ದಾರೆ. ನೋಡಬೇಕು ಏನು ನಡೆಯುತ್ತದೋ ಎಂದಳು ಭಾರವಾಗಿ ನಿಟ್ಟುಸಿರು ಬಿಡುತ್ತಾ. ನಿದ್ದೆ ಸರಿಯಾಗಿ ಇಲ್ಲದೆ ಕಣ್ಣುಗಳ ಕೆಳಗಡೆ ಡಾರ್ಕ್ ಸರ್ಕಲ್ಸ್ನೊಂದಿಗೆ ನಿಶ್ಶಕ್ತಿಯಾಗಿ ಬಾಡಿ ಹೋದ ಅವಳ ಮುಖವನ್ನು ನೋಡಿ ಮೌಸ್ ಹಿಡಿದುಕೊಂಡಿರುವ ಅವಳ ಕೈ ಮೇಲೆ ಕೈ ಹಾಕಿ, don't take too much pressure ಎಂದನು ವಿಕ್ರಮ್. ಅವನ ಕಣ್ಣುಗಳೊಳಕ್ಕೆ ಕೆಲವು ಕ್ಷಣಗಳ ಕಾಲ ನೋಡಿ, ಸರಿ ಬಾವ, ಇವತ್ತು ತುಂಬ ತಲೆನೋಯ್ತಿದೆ, ಸ್ವಲ್ಪ ಬೇಗ ಮಲಗಿಕೊಳ್ಳುತ್ತೇನೆ ಎಂದಳು ಸಿಸ್ಟಮ್ ಆಫ್ ಮಾಡುತ್ತಾ. ಡಿನ್ನರ್ ಮಾಡ್ದ ಎಂದು ಕೇಳಿದನು ಚೇರ್ ಮೇಲಿಂದ ಎದ್ದೇಳುತ್ತಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.